मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸಮಿತಿ ಒಂದು ವಾರದೊಳಗೆ ಒಳ ಮೀಸಲಾತಿ ಕುರಿತಂತೆ ಮಧ್ಯಂತರ ವರದಿ ಕೊಡುತ್ತೆ ಅಂತ ಹೇಳಿ ಗೃಹ ಸಚಿವರಾದ ಜಿ ಪರಮೇಶ್ವರ್ ಹೇಳ್ತಿದ್ದಾರೆ. ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿ ಕೊಡುವ ಸಂಬಂಧ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಧ್ಯಕ್ಷತೆಯಲ್ಲಿ ನಡೆದ ಸಭೆ ಬಳಿಕ ಅವರು ಮಾತನಾಡಿದ್ದಾರೆ. ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ಜಾರಿಗೊಳಿಸೋಕೆ ನಮ್ಮ ಸರ್ಕಾರ ಬದ್ಧ ಆಗಿದೆ. ಇದು ನಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲೂ ಸಹ ಇತ್ತು. ವೈಜ್ಞಾನಿಕ ದತ್ತಾಂಶದಿಂದ ನಿರ್ದಿಷ್ಟವಾದ ಅಭಿಪ್ರಾಯ ಬರುತ್ತೆ ಅಂತ ಹೇಳಿ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸಭೆಯಲ್ಲಿ ತಿಳಿಸಿದ್ದಾರೆ ಅಂತ ಹೇಳಿ ಪರಮೇಶ್ವರ್ ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಸಚಿವರಾದ ಡಾಕ್ಟರ್ HC Mahadevappa ಅವರು ಸಹ ಮಾತನಾಡಿ, ಒಳ ಮೀಸಲಾತಿ ಸಂಬಂಧ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಹಿರಿಯ ಸಚಿವರ ಜೊತೆ ಸುದೀರ್ಘ ಸಭೆಯನ್ನು ಮಾಡಿದ್ದೇವೆ. ಒಳ ಮೀಸಲಾತಿ ಜಾರಿಗಾಗಿ ಇದುವರೆಗೂ ಆಗಿರುವ ಪ್ರಗತಿ ಮಾಹಿತಿಯನ್ನ ನಾಗಮೋಹನ್ ದಾಸ್ ಸಮಿತಿ ನೀಡಿದೆ. ಆದಷ್ಟು ಬೇಗ ಒಳ ಮೀಸಲಾತಿ ಜಾರಿಗೆ ಪ್ರಸ್ತಾಪ ಇಟ್ಟಿದ್ದಾರೆ ಅಂತ ಹೇಳಿದ್ರು. ದತ್ತಾಂಶದ ಆಧಾರದ ಮೇಲೆ ಸುದೀರ್ಘ ಚರ್ಚೆ ಮಾಡಿದ್ದೇವೆ ಅಂತ ಸಹ ಹೇಳಿದ್ರು. ವೈಜ್ಞಾನಿಕ ದತ್ತಾಂಶ ಸೇರಿದಂತೆ ಎಲ್ಲ ವಿಷಯಗಳನ್ನ ಚರ್ಚೆ ಮಾಡಿ ಸರ್ಕಾರದ ಗಮನಕ್ಕೆ ತಂದಿದ್ದಾರೆ. ಒಳ ಮೀಸಲಾತಿ ಜಾರಿ ಮಾಡ್ಬೇಕನ್ನೋದು ಸರ್ಕಾರದ ಬದ್ಧತೆ. ಯಾವುದೇ ಸಮುದಾಯ ಇಷ್ಟೇ ಪರ್ಸೆಂಟೇಜ್ ಕೊಡ್ಬೇಕಂತ ಕೇಳಿಲ್ಲ. ಬಹುತೇಕ ಎಲ್ಲ ಇಲಾಖೆಗಳು ಸಹ ದತ್ತಾಂಶವನ್ನು ಕೊಟ್ಟಿವೆ. ಸುಪ್ರೀಂ ಕೋರ್ಟ್ ಮಾರ್ಗಸೂಚಿ ಪ್ರಕಾರ ಕ್ರಮ ತೆಗೆದುಕೊಳ್ತೇವೆ ಅಂತ ಹೇಳಿ ಮಹದೇವಪ್ಪ ಹೇಳಿದ್ದಾರೆ. ಮೀಸಲಾತಿ ಜಾರಿ ಆಗುವವರೆಗೂ ಬ್ಯಾಕ್ಲಾಗ್ ಹುದ್ದೆ, ಮುಂಬಡ್ತಿ, ನೇಮಕಾತಿ ಯಾವುದನ್ನು ಮಾಡೋಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಆಶ್ವಾಸನೆಯನ್ನು ಸಹ ಕೊಟ್ಟಿದ್ದಾರೆ. ಇಲ್ಲಿ ಒಂದೇ ವಾರದಲ್ಲಿ ಒಳ ಮೀಸಲಾತಿಯ ಸಂಬಂಧ ಮಧ್ಯಂತರ ವರದಿಯನ್ನ ಕೊಡ್ತಾರೆ ಅಂತ ಹೇಳಿದು ಸಂತೋಷದ ವಿಚಾರ. ಆದ್ರೆ ಇದಕ್ಕೂ ಮುನ್ನ ರಾಜ್ಯ ಸರ್ಕಾರ ಈಗಾಗ್ಲೇ ಜಾತಿ ಗಣತಿಯನ್ನ ಮಾಡಿಸಿದೆ. ಮಾಡಿಸಿ ಅದರ ವರದಿಯನ್ನ ಈಗ ಜಾರಿ ಮಾಡ್ತಾರೆ. ವರದಿ ಹೇಳಿದ ವರದಿಯನ್ನ ಈಗ ಬಿಡುಗಡೆ ಮಾಡ್ತಾರೆ. ಅದ್ರ ಸಂಬಂಧ ಎಲ್ಲ ಕ್ರಮ ತೆಗೆದುಕೊಳ್ತಾರೆ ಅಂತ ಈಗ ಒಂದೊಂದ್ ಸಾರಿ ಒಂದೊಂದು ಜಾತಿಯವರು ಅದಕ್ಕೆ ಅಡ್ಡ ಬರ್ತಾರೆ. ಒಂದ್ಸರಿ ಒಕ್ಕಲಿಗರು ಅಡ್ಡ ಬಂದ್ರೆ ಇನ್ನೊಂದ್ಸರಿ ಲಿಂಗಾಯತರು ಅಡ್ಡ ಬರ್ತಾರೆ. ಎಲ್ಲ ಪ್ರಬಲ ನಾಯಕರು ಅಡ್ಡ ಬಂದಾಗ ಸಿದ್ದರಾಮಯ್ಯ ಸರ್ಕಾರ ಅದನ್ನ ಹಾಗೆ ಕೋಲ್ಡ್ ಸ್ಟೋರೇಜ್ ಅಲ್ಲಿ ಇಟ್ಟಿದೆ. ಇದರ ಇದ್ರ ವಿರುದ್ಧವಾಗಿ ಹೈಕಮಾಂಡ್ ನ ನೋಡಿದ್ರೆ, ಹೈಕಮಾಂಡ್ ನಲ್ಲಿ ರಾಹುಲ್ ಗಾಂಧಿ ಯಾವಾಗ್ಲೂ ಸಂಸತ್ನಲ್ಲಿ ಮತ್ತೆ ಎಲ್ಲೇ ಅವ್ರು ಮಾತನಾಡಿದ್ರು ಜಾತಿ ಗಣತಿಯನ್ನ ಮಾಡ್ಬೇಕು ಅಂತ ಹೇಳಿ ಒತ್ತಾಯಿಸ್ತಾ ಇದ್ದಾರೆ. ಆದ್ರೆ ಅವರದ್ದೇ ಸರ್ಕಾರ ಇರುವಂತಹ ಕರ್ನಾಟಕದಲ್ಲಿ ಈ ಜಾತಿ ಗಣತಿಯನ್ನ ಮಾಡಿ ವರದಿಯನ್ನ ಇನ್ನೂ ಸಹ ಜನರಿಗೆ ತೆರೆದಿಟ್ಟಿಲ್ಲ. ಅದ್ರ ಸಂಬಂಧ ಯಾವುದೇ ಕ್ರಮವನ್ನು ತೆಗೆದುಕೊಳ್ಳಕ್ಕೆ ಸರ್ಕಾರ ಯಾಕೆ ಮೀನಾಮೇಷ ಎಣಿಸ್ತಿದೆ ಅಂದ್ರೆ, ಬಿಡುಗಡೆ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿ ಸಿದ್ದರಾಮಯ್ಯ ಒಂದು ಸಾರಿಸೋ ಕೆಲಸ ಮಾಡ್ತಿರ್ತಾರೆ. ಆದ್ರೆ ಇದುವರೆಗೂ ಯಾವುದೇ ಕೆಲಸ ಅದ್ರ ಸಂಬಂಧ ಅವರು ಇದುವರೆಗೂ ನಿರ್ಣಯಕ್ಕೆ ತೆಗೆದುಕೊಂಡಿಲ್ಲ. ಇನ್ನು ರಾಜ್ಯದಲ್ಲಿ ವರದಿ ಈ ರೀತಿ ಕೋಲ್ಡ್ ಸ್ಟೋರೇಜ್ ಸೇರಿದ್ರೆ, ಸಂವಿಧಾನ ರಕ್ಷಕರು ಅಂತ ಹೇಳ್ಕೊಳ್ಳುವ ಕಾಂಗ್ರೆಸ್ ಯಾವಾಗ್ಲೂ ಸಂವಿಧಾನಕ್ಕಾಗಿ ರಾಹುಲ್ ಗಾಂಧಿ ಮಾತಾಡ್ತಾ ಇದ್ದಾರೆ. ಸಂವಿಧಾನದಲ್ಲಿ ಯಾವ ಜಾತಿ ಶತಶತಮಾನಗಳಿಂದ ತುಳಿತಕ್ಕೊಳಗಾಗಿದೆ, ಅವರಿಗೆಲ್ಲ ಮೀಸಲಾತಿ ಸಿಗ್ಬೇಕು ಅಂತ ಹೇಳಿ ಅವರು ಯಾವಾಗ್ಲೂ ಸಂವಿಧಾನದ ಪರವಾಗಿ ಹೋರಾಟ ಮಾಡ್ತಿದ್ದಾರೆ. ಆದ್ರ ವರದಿಯನ್ನು ಬಂದಿದ್ರು ಸಹ ಕಾಂಗ್ರೆಸ್ ಈ ರೀತಿ ಕೋಲ್ಡ್ ಸ್ಟೋರೇಜ್ ಅಲ್ಲಿ ವರದಿಯನ್ನು ಇಟ್ರೆ ಕಾಂಗ್ರೆಸ್ ಮೇಲೆ ಜನ ವಿಶ್ವಾಸವನ್ನ ಕಳ್ಕೊಳ್ತಾರೆ ಅಂತ ಹೇಳುದು ಅನ್ನೋದನ್ನ ರಾಜ್ಯ ನಾಯಕರು ಅರ್ಥ ಮಾಡ್ಕೋಬೇಕಾಗಿದೆ. ಈ ರೀತಿ ಅರ್ಥ ಮಾಡ್ಕೊಳ್ಳಿಲ್ಲ, ತಮ್ಮ ಒಳ ರಾಜಕೀಯದಲ್ಲೇ ಮುಂದುವರೆದ್ರೆ ನೆಕ್ಸ್ಟ್ ಬಾರಿಗೆ ಅವರು ಜನ ಇವರನ್ನ ಹೇಗ್ ನಂಬಬೇಕಾಗುತ್ತೆ? ಇದೊಂದು ವಿಚಾರ. ಇನ್ನು ಒಳ ಮೀಸಲಾತಿಯನ್ನ ಈಗ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಆದ್ರೆ ಯಾವ ಜಾತಿ ಗಣತಿ ಹೇಗ್ ನಡೀತಿದೆ, ಅದ್ರ ಪ್ರಕಾರ ಇದರಲ್ಲಿ ಕ್ರಮ ತೆಗೆದುಕೊಳ್ಳೋಕೆ ಅನುಕೂಲ ಆಗ್ತಾ ಇತ್ತು. ಆದ್ರೆ ಆ ಹಿನ್ನೆಲೆಯಲ್ಲಿ ಈಗ ಜಾತಿ ಗಣತಿಯನ್ನ ಬಿಡುವಂತಹ ತುರ್ತು ಸಂದರ್ಭ ಸರ್ಕಾರಕ್ಕೆ ಬಂದೆ. ಯಾವಾಗ್ಲೂ ತಾವು ಕಾಂಗ್ರೆಸ್ನ ರಕ್ಷಣೆ ಮಾಡುವುದು, ಕಾಂಗ್ರೆಸ್ ನಾವೇ ರಕ್ಷಣೆ ಮಾಡೋದು ಸಂವಿಧಾನವನ್ನ ಅಂತ ಖರ್ಗೆ ಅವರು ಹೇಳ್ತಿರ್ತಾರೆ, ರಾಹುಲ್ ಗಾಂಧಿ ಅವರು ಹೇಳ್ತಿರ್ತಾರೆ. ಆದ್ರೆ ಯಾವತ್ತೂ ಸಂವಿಧಾನವನ್ನ ಬದಲಾಯಿಸ್ತಾ ಬದಲಾಯಿಸ್ತಾ ಆದ್ರೆ ನಾನೇ ರಕ್ಷಕ ಅಂತ ಹೇಳಿ ಇವತ್ತು ಕೂಗಾಟ ಮಾಡಿದ್ದು ಬಿಜೆಪಿ. ಆ ಬಿಜೆಪಿಗೆ ಇವರು ಯಾವ ಬಿಜೆಪಿಗೆ ಬೇಕಾಗಿರೋದೇ ಇದೆ, ಇವರು ಜಾತಿ ಗಣತಿಯನ್ನ ಬಿಡಬಾರ್ದು. ಇದ್ರ ಹಿಂದೆ ಬಿಜೆಪಿ ಒತ್ತಡವೂ ಇರಬಹುದೇನೋ ಗೊತ್ತಿಲ್ಲ. ಯಾಕಂದ್ರೆ ಕಾಂಗ್ರೆಸ್ನಲ್ಲೇ ಬಿಜೆಪಿಯನ್ನ ಓಲೈಸುವಂತಹ ನಾಯಕರಿದ್ದಾರೆ. ಆದ್ರಿಂದ ಸರ್ಕಾರ ಈಗ ರಾಹುಲ್ ಗಾಂಧಿ ಅವರು ಹೇಳಿದಕ್ಕೆ ಇಲ್ಲಿ ಬದ್ಧತೆಯನ್ನ ಕಾಪಾಡ್ಕೋಬೇಕು ಅಂದ್ರೆ ಒಳ ಮೀಸಲಾತಿಗೆ ಮುಂಚೆ ಜಾತಿ ಗಣತಿಯನ್ನ ಬಿಡ್ಬೇಕಾಗ್ತದೆ. ಒಳ ಮೀಸಲಾತಿ ಕೊಡ್ತಾರೆ, ಎಲ್ಲ ಫೇರ್ ಅಂತ ಹೇಳಿದಾರೆ. ಇದೇ ರೀತಿ ನಾವೆಲ್ಲ ಹೇಳಿದೀವಿ, ಈಗ ಎಲೆಕ್ಷನ್ ಮುಂಚೆ ಇದು ನಮ್ಮ ಇದನ್ನ ಪ್ರಣಾಳಿಕೆಯಲ್ಲಿ ಹೇಳಿದ್ವಿ ಅಂತ ಪ್ರಣಾಳಿಕೆಯಲ್ಲಿ ಹೇಳಿರೋದನ್ನ ಎಲ್ಲವನ್ನೂ ಮಾಡಿಲ್ಲ. ಅದ್ರಲ್ಲಿ ಇದು ಒಂದು ಆ ಜಾತಿ ಗಣತಿಯನ್ನ ಬಿಟ್ಟಾಗ ಮಾತ್ರ ಜನ ಇವ್ರನ್ನ ನಂಬ್ತಾರೆ. ಈ ನಿಟ್ಟಿನಲ್ಲಿ ಸರ್ಕಾರ ಇವತ್ತು ಒಳ ಮೀಸಲಾತಿ ವಿಚಾರ ಮಾತ್ರ ಮಾತನಾಡಿದರೆ ನಾಯಕರು. ಆದ್ರೆ ಜಾತಿ ಗಣತಿ ವಿಷಯವನ್ನು ಈ ಸಂದರ್ಭದಲ್ಲಿ ಹೇಳ್ಬೋದಿತ್ತು, ಅದನ್ನು ಮಾಡ್ತೀವಿ ಅಂತ ಹೇಳಿ. ಆದ್ರೆ ಎಲ್ಲೂ ಆ ವಿಷಯವನ್ನ ಎತ್ತಿಲ್ಲ. ಆದ್ರಿಂದ ಈ ಒಳ ಮೀಸಲಾತಿಗೂ ಮುಂಚೆ ಇನ್ನೊಂದು ಜಾತಿ ಗಣತಿಯ ವಿಚಾರವನ್ನು ಸಹ ಒಂದು ಕನ್ಕ್ಲೂಷನ್ ಬಂದ್ರೆ ಜನ ಇವರ ಮೇಲೆ ಇರುವಂತಹ ವಿಶ್ವಾಸವನ್ನ ಹಾಗೆ ಉಳಿಸ್ಕೊಳಕ್ ಸಾಧ್ಯ ಆಗ್ತದೆ. ಇಲ್ದಿದ್ರೆ ರಾಹುಲ್ ಗಾಂಧಿ ಅವರು ಒಂದ್ ಹೇಳಿದ್ರೆ ಇವ್ರು ಇನ್ನೊಂದ್ ಮಾಡ್ತಾರೆ ಅನ್ನೋ ಒಂದು ಹಣೆಪಟ್ಟಿಯನ್ನ ಇವ್ರು ಹೊತ್ಕೋಬೇಕಾಗ್ತದೆ. ಅದಕ್ಕೂ ಸಹ ಟೈಮ್ ಲಿಮಿಟ್ ಇದೆ. ಇವರು ಆಮೇಲೆ ಎಷ್ಟೇ ಜನನ ಓಲೈಸಿದ್ರು ಮತ್ತೆ ಜನ ಈಗಾಗ್ಲೇ ಇವ್ರು ಮಾಡಿದ ತಪ್ಪುಗಳಿಂದ ಜನ ತಪ್ಪು ಜನರ ಕೈಲಿ ಅಧಿಕಾರವನ್ನ ಕೊಟ್ಟಿದ್ದಾರೆ. ಆ ತಪ್ಪು ಜನರ ಕೈಲಿ ಅಧಿಕಾರವನ್ನು ಕೊಟ್ಟಿರೋ ಅಧಿಕಾರವನ್ನು ವಾಪಸ್ ಪಡೆಯಕ್ಕೆ ಎಲ್ಲಾರು ಒಂದ್ ರೀತಿ ಇಲ್ಲಿ ಇಡೀ ದೇಶದಲ್ಲಿ ಜನ ಒದ್ದಾಡ್ತಾ ಇದ್ದಾರೆ. ಆದ್ರಿಂದ ಇಡೀ ದೇಶದ ಜನ ಈ ರೀತಿ ಒದ್ದಾಡ್ತಾ ಇರುವಾಗ ಸಂದರ್ಭದಲ್ಲಿ ಒಂದು ವೈಚಾರಿಕವಾಗಿ ಸರ್ಕಾರ ಯೋಚಿಸ್ಬೇಕಾಗುತ್ತೆ. ವೈಚಾರಿಕವಾಗಿ ಯೋಚಿಸಿ ಈ ಜಾತಿ ಗಣತಿಯನ್ನ ಬಿಟ್ಟಾಗ ಈ ಬಿಜೆಪಿ ಆಟಾಟೋಪಗಳಿಗೆ ಒಂದು ಫುಲ್ ಸ್ಟಾಪ್ ಹಾಕೋಕೆ ಎಲ್ಲ ರಾಜ್ಯ ಮಟ್ಟದಲ್ಲಿ ಇರ್ಬೋದು, ರಾಷ್ಟ್ರ ಮಟ್ಟದಲ್ಲಿ ಇದು ಫುಲ್ ಸ್ಟಾಪ್ ಹಾಕೋಕೆ ಸಾಧ್ಯ ಆಗುತ್ತೆ. ಇವತ್ತು ಅವ್ರು ಏನ್ ಹೇಳ್ಕೊಂಡಿದಾರಲ್ಲ, ನಿಜವಾಗ್ಲೂ ಮೀಸಲಾತಿ ತೆಗೆಯೋದು ಕಾಂಗ್ರೆಸ್ ಅಂತ ಹೇಳಿದ್ದಾರೆ. ಆದ್ರೆ ಕಾಂಗ್ರೆಸ್ ಯಾವಾಗ್ಲೂ ಮೀಸಲಾತಿಗಾಗಿ ಹೋರಾಟ ಮಾಡಿದೆ. ಇವತ್ತು ಅವ್ರು ಏನ್ ಹೇಳಿದಾರಲ್ಲ, ಸಂವಿಧಾನವನ್ನ ರಕ್ಷಣೆ ಮಾಡೋದು ನಾವು, ಕಾಂಗ್ರೆಸ್ ಅಲ್ಲ ಅಂತ ಹೇಳಿ, ನಾಳೆನೇ ಸಿದ್ದರಾಮಯ್ಯ ಅವರು ಈ ಜಾತಿ ಗಣತಿಯನ್ನ ಬಿಟ್ರೆ ಇವ್ರ ಬಾಯಿಗಳೆಲ್ಲ ಬಂದಾಗುತ್ತೆ. ಆದ್ರಿಂದ ಈ ನಿಟ್ಟಿನಲ್ಲಿ ಸರ್ಕಾರ ಕ್ರಮ ತೆಗೆದುಕೊಳ್ಳುತ್ತಾ ನೋಡೋಣ ಏನ್ ಮಾಡುತ್ತೆ ಅಂತ. ಅಲ್ಲಿ ನಾವು ಬೇರೆ ಬೇರೆ ಸ್ಟೋರಿಗಳನ್ನ ಹೇಳ್ತಿರ್ತೀವಿ. ಅಲ್ಲಿವರೆಗೂ SION Kannadaವನ್ನ ನೋಡಿ ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ಮುಕ್ತ ಪತ್ರಿಕೋದ್ಯಮ ನೀವು ಬೆಂಬಲಿಸಿದ್ರೆ ಮಾತ್ರ ನಾವು ಈ ತರ ವಿಚಾರಗಳನ್ನ ಮುಕ್ತವಾಗಿ ಹೇಳೋಕ್ ಸಾಧ್ಯ. ಮತ್ತು ನೀವು ನೋಡೋದ್ರ ಜೊತೆಗೆ ನಿಮ್ಮ ಬಳಗವನ್ನು ಸಹ ನಮ್ಮ ಚಾನೆಲ್ಗೆ ಕರೆತನ್ನಿ, ಅವರು ಸಬ್ಸ್ಕ್ರೈಬ್ ಆಗ್ಲಿ. ಆಗೋದ್ರ ಜೊತೆಗೆ ಬೆಲ್ ಐಕಾನ್ ಅನ್ನ ಒತ್ತಿದ್ರೆ ಎಲ್ಲ ನೋಟಿಫಿಕೇಶನ್ಸ್ ನಿಮಗೆ ಬರುತ್ತೆ, ಎಲ್ಲ ಅಪ್ಡೇಟ್ಸ್ ಸಿಗುತ್ತೆ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.